ನಮಸ್ಕಾರ, ನಾನು BR Naidu. Modi ಸರ್ಕಾರ 11 ವರ್ಷ ಪೂರೈಸಿದ ಸಂಭ್ರಮದಲ್ಲಿದೆ. ಹಾಗಾಗಿ ಯಾರಾದ್ರೂ ಈ 11 ವರ್ಷದಲ್ಲಿ ನಿಮ್ ಸಾಧನೆ ಏನು ಅಂತ ಕೇಳಿದ್ರೆ ಹೇಳ್ಕೊಳಕ್ ಏನಾದ್ರೂ ಇರ್ಬೇಕಲ್ವಾ? ಅದಕ್ಕಾಗಿ ಒಂದು ಆಕರ್ಷಕ ಅಂಕಿ ಅಂಶವನ್ನ ಸಿದ್ಧಪಡಿಸಿದ್ದಾರೆ. ಅದನ್ನ ವಿಶ್ವ ಬ್ಯಾಂಕ್ ರಿಪೋರ್ಟ್ ಹೇಳಿದೆ ಅಂತ ಹೇಳ್ತಾ ಜನಗಳ ಕಣ್ಣಿಗೆ ಮಣ್ಣೆರಚೋ ಕೆಲಸ ಶುರು ಮಾಡ್ಕೊಂಡವ್ರೆ. ಏನದು ಅಂತ ಅನ್ಕೊಂಡ್ರ, ಅದೇನಂದ್ರೆ 2011-12ರಲ್ಲಿ 21% ಇದ್ದ ಬಡತನವನ್ನ ಈಗ ಮೋದಿ ಸರ್ಕಾರ 5% ಇಳಿಸಿದೆಯಂತೆ. ಹಾಗಿದ್ರೆ ಇದರ ಅಸಲಿಯತ್ ಏನು? ನಿಜವಾಗ್ಲೂ ಭಾರತದಲ್ಲಿ ಬಡತನ ಪ್ರಮಾಣ ಕಡಿಮೆ ಆಗಿದೆಯಾ? ಭಾರತದಲ್ಲಿರೋ ಬಡವರು ಮೋದಿ ಸರ್ಕಾರ ಕಾಣ್ತಿಲ್ವಾ? ಅಷ್ಟೊಂದು ಪ್ರಚಂಡ ರೀತಿಯಲ್ಲಿ ಮೋದಿ ಸರ್ಕಾರ ಕೆಲಸ ಮಾಡಿದೆಯಾ? ಬನ್ನಿ ನೋಡ್ಕೊಂಡ್ ಬರೋಣ. ಬಿಜೆಪಿಯವರು ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಭಾರತದ ಬಡತನ ಪ್ರಮಾಣ 5% ಇಳಿದಿದೆ ಅಂತ ವಿಶ್ವ ಬ್ಯಾಂಕ್ ಹೇಳಿದೆ. ಮೋದಿ ಅವರದ್ದು ಸುವರ್ಣ ಯುಗ, ಮೋದಿ ಅವರು ಇಂದ್ರ ಚಂದ್ರ ಅಂತ ಬೊಗಳೆ ಬಿಡೋಕ್ ಶುರು ಮಾಡವ್ರೆ. ಆದ್ರೆ ಇದರಲ್ಲಿರೋ ಸತ್ಯಾಂಶ ಎಷ್ಟು ಅನ್ನೋದು ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ. ಇಲ್ಲೊಂದು ಪ್ರಶ್ನೆ, ವಿಶ್ವ ಬ್ಯಾಂಕ್ ಆಗ್ಲಿ IMF ಆಗ್ಲಿ ಭಾರತದಲ್ಲಿ ಸ್ವತಂತ್ರ ಅಧ್ಯಯನ ನಡೆಸಲ್ಲ. ಬದಲಿಗೆ ಅವರು ಭಾರತ ಸರ್ಕಾರನೇ ಕೊಟ್ಟ ಅಂಕಿಅಂಶಗಳನ್ನೇ ಬಳಸ್ತಾರೆ. ಅಂದ್ರೆ ಈ ಬಡತನದ ಇಳಿಕೆ ಸರ್ಕಾರ ಕೊಟ್ಟಿರೋ ಅಂಕಿಅಂಶಗಳ ಆಧಾರದ ಮೇಲೆನೆ ಇದೆ. ಅಂದ್ಮೇಲೆ ಇದು ವಿಶ್ವ ಬ್ಯಾಂಕ್ ರಿಪೋರ್ಟ್ ಅಲ್ಲ, ಇದು ಮೋದಿ ಅವರ ರಿಪೋರ್ಟ್ ಅನ್ನೋದು ಖಾತ್ರಿ ಆಯ್ತಲ್ಲ. ಬಡತನ ನಿಜವಾಗ್ಲೂ ಕಡಿಮೆ ಆಗ್ಬೇಕಿದ್ರೆ ದೇಶದ GDP ಕನಿಷ್ಠ 10-11% ಬೆಳಿಬೇಕು. ಆದ್ರೆ 2015ರಿಂದ ನಮ್ GDP ಕುಸಿತಾನೆ ಇದೆ. ಕೋವಿಡ್ ನಂತರ ಚೇತರಿಕೆ ಕಂಡಿದ್ರು ಇಂದಿನ ಕಾಂಗ್ರೆಸ್ ಸರ್ಕಾರದ ಮಟ್ಟಕ್ಕೆ ಬಂದಿಲ್ಲ. ಇನ್ನು ಉದ್ಯೋಗ ಅಂತೂ ಬಿಜೆಪಿ ಅವರು ಹೇಳಿದಾಗ ವರ್ಷಕ್ಕೆ 2 ಕೋಟಿ ಆಗ್ಲಿ, ನಾವ್ ಅನ್ಕೊಂಡಂಗಾಗ್ಲಿ ಸೃಷ್ಟಿ ಆಗ್ತಿಲ್ಲ. ನಿರುದ್ಯೋಗ ಅಂತೂ ಹಿಂದೆಂದೂ ಇಲ್ದಷ್ಟು ಹೆಚ್ಚಾಗಿದೆ. ಹಸಿವಿನ ಸೂಚ್ಯಂಕದಲ್ಲಂತೂ ಭಾರತದ ಸ್ಥಾನ 2011ರಲ್ಲಿ 67ನೇ ಸ್ಥಾನದಲ್ಲಿ ಇದ್ದಿದ್ದು ಈಗ 111ನೇ ಸ್ಥಾನ ಕುಸಿದಿದೆ. ಹೀಗಿರ್ಬೇಕಾದ್ರೆ ಆದಾಯ ಇಲ್ದಿದ್ರು ಬಡತನ ಕಡಿಮೆ ಆಗಿದೆ ಅಂದ್ರೆ ಅದು ಹೇಗ್ ಸಾಧ್ಯ?
ಚಾನ್ಸೇ ಇಲ್ಲ, ನೋ ವೇ.
2011-12ರ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಭಾರತದ GDP ಬೆಳವಣಿಗೆ ದರ 8% ಇತ್ತು. ಆಗ್ಲೇ ಬಡವರ ಸಂಖ್ಯೆ 21% ಇತ್ತು ಅಂದ್ರೆ ಮೋದಿ ಅವರ ಅಮೃತ ಕಾಲದಲ್ಲಿ GDP ಬೆಳವಣಿಗೆ ದರ ಮೋದಿ ಅವರ ಅವೈಜ್ಞಾನಿಕ ಡಿಮಾನಿಟೈಸೇಷನ್ ತರದ ನಿರ್ಧಾರಗಳಿಂದ GDP 4% ಕುಸಿದಿತ್ತು. ಇತ್ತೀಚೆಗೆ 5ರಿಂದ 6% ಬಂದಿದೆ. ಹೀಗಿರುವಾಗ ಭಾರತದಲ್ಲಿ ಬಡತನದ ಪ್ರಮಾಣ 5% ಇಳಿದಿದೆ ಅನ್ನೋದು ನಂಬೋದಕ್ಕೆ ಸಾಧ್ಯ ಆದಂತ ವಿಷಯನ.
ಇಂಥ ಮನೇಲಿದ್ದಾರೆ, ಒಂದ್ ಕಡೆ ಲಕ್ಷ್ಮಿ ಇದ್ದಾಳೆ, ಮತ್ತೊಂದ್ ಕಡೆ ಮೋದಿ ಇದ್ದಾರೆ. ಅವ್ರ ಸ್ಥಿತಿನ ಆ ಇಬ್ರು ಕೂಡ ನೋಡ್ಕೊಂಡು ಕ್ಲಿಯರ್ ಮಾಡ್ಬೇಕನ್ನೋ ಗೊತ್ತಿಲ್ಲ.
ಬಡತನದ ಪ್ರಮಾಣ ಕುಸಿದಿರೋದೇ ಆದ್ರೆ ಮನಮೋಹನ್ ಸಿಂಗ್ ರವರು ತಂದ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ 80 ಕೋಟಿ ಜನರಿಗೆ ಉಚಿತ ರೇಷನ್ ನೀಡ್ತಿರೋದು ಬಡವರಿಗಲ್ವಾ? ಭಾರತದಲ್ಲಿ 80ರ ದಶಕದಲ್ಲಿ ಬಡತನದ ಪ್ರಮಾಣ 56% ಇತ್ತು. 1992ರ ಕಾಂಗ್ರೆಸ್ ಸರ್ಕಾರದಲ್ಲಿ ಅದು 40% ಇಳಿದಿತ್ತು. ಇನ್ನು 2011ರ ಮನಮೋಹನ್ ಸಿಂಗ್ ರವರ ಕಾಂಗ್ರೆಸ್ ಸರ್ಕಾರದ ಕಾಲದಲ್ಲಿ ಅದು ಅರ್ಧದಷ್ಟು ಕಡಿಮೆ ಆಗಿ 20% ಇಳಿದಿತ್ತು. ಹೀಗೆ ಭಾರತದಲ್ಲಿ ಬಡತನದ ಪ್ರಮಾಣ ಕುಗ್ಗೋಕೆ ಮುಖ್ಯ ಕಾರಣ ನೆಹರೂರವರ ಪಂಚವಾರ್ಷಿಕ ಯೋಜನೆಗಳು, ಇಂದಿರಾ ಗಾಂಧಿ ಅವರ ಗರೀಬಿ ಹಟಾವೋ, ರಾಜೀವ್ ಗಾಂಧಿ ಅವರ ITBT ಕ್ರಾಂತಿ, PV Narasimha Rao ಅವರ ಜಾಗತೀಕರಣ ಉದಾರೀಕರಣ ನೀತಿ, ಮನಮೋಹನ್ ಸಿಂಗ್ ರವರ ಆಹಾರ ಭದ್ರತಾ ಕಾಯ್ದೆ, ರೈಟ್ ಟು ಎಜುಕೇಶನ್, MNREGA ಮುಂತಾದ ಕಾರ್ಯಕ್ರಮಗಳು.
ಬಡವರ ಪರವಾದ ಇಂಥದ್ದು ಒಂದೇ ಒಂದು ಕಾರ್ಯಕ್ರಮ ಮೋದಿ ಅವರು ರೂಪಿಸಿದಾರ? ಒಂದೇ ಒಂದು ಉದಾಹರಣೆ ಅಂಧಭಕ್ತರಿಂದ ತೋರಿಸ್ಲಿಕ್ಕೆ ಸಾಧ್ಯನಾ? ಬಡತನ ಅಂದ್ರೆ ಕೇವಲ ಆದಾಯದ ಕೊರತೆ ಅಲ್ಲ, ಸಂಪನ್ಮೂಲ ಮತ್ತು ಅವಕಾಶಗಳು ಕೂಡ ಇಲ್ಲದೆ ಇರೋದು. ಭಾರತದಲ್ಲಿ ಕೇವಲ 5% ಜನರ ಹತ್ರ ಈ ದೇಶದ 60% ಸಂಪತ್ತು ಕ್ರೋಢೀಕರಣ ಆಗಿದೆ. ಹಾಗೆಯೇ 65% ಜನರ ಹತ್ರ ಈ ದೇಶದ ಕೇವಲ 5% ಸಂಪತ್ತಿದೆ ಅಂದ್ರೆ ನೀವೇ ಊಹಿಸ್ಕೊಳ್ಳಿ ಆರ್ಥಿಕ ಅಸಮಾನತೆ ಎಷ್ಟಿದೆ ಅಂತ. ಇವರ ಬೆಲೆ ಏರಿಕೆಯಿಂದ ಸಿಲಿಂಡರ್ ತಗೊಳಕ್ ಆಗದಿದ್ರು ಪರವಾಗಿಲ್ಲ, ಗ್ಯಾಸ್ ಕನೆಕ್ಷನ್ ಇದ್ರೆ ಸಾಕು ಅವ್ರು ಬಡವರಲ್ವಂತೆ, ಶಾಲೆಗೆ ದಾಖಲಾಗಿದ್ರೆ ಸಾಕು ಅವ್ರು ಬಡವರಲ್ವಂತೆ. ಬಡವರು ಓದಬಾರದು, ಶಿಕ್ಷಣ ಅನ್ನೋದು ಬಡವರ ಪಾಲಿಗೆ ಮರೀಚಿಕೆ ಆಗ್ಬೇಕು. ಹಿಂದಿನ ಸರ್ಕಾರಗಳು ಶಿಕ್ಷಣಕ್ಕೆ ಒತ್ತು ಕೊಟ್ರೆ ಮೋದಿ ಸರ್ಕಾರ ಬಡತನ ನಿರ್ಮೂಲನೆ ಹೆಸರಲ್ಲಿ ಭಾವನಾತ್ಮಕವಾಗಿ ಬಡವರಿಂದ ಶಿಕ್ಷಣ ಕಸಿದುಕೊಳ್ಳೋ ಹುನ್ನಾರ ನಡೆಸ್ತಿದೆ. 2017-18 ಗೃಹ ಬಳಕೆ ವೆಚ್ಚ ಸಮೀಕ್ಷೆ ಪ್ರಕಾರ ಗ್ರಾಮೀಣ ಜನರ ಆಹಾರ ವೆಚ್ಚ ಕುಸಿದಿದೆ. ಆದ್ರೆ ಅದನ್ನು ಮುಚ್ಚಾಕಿ 2022-23 ಹೊಸ ಸಮೀಕ್ಷೆಗೆ ಮಾನದಂಡಗಳನ್ನೇ ಬದಲಾಯಿಸಿಬಿಟ್ಟಿದ್ದಾರೆ ಇವರು. ಬಿಹಾರಿನ 40% ಪರಿಶಿಷ್ಟ ಜಾತಿ OBCಗಳಿಗೆ ತಿಂಗಳಿಗೆ 6,000 ರೂಪಾಯಿ ಆದಾಯ ಇಲ್ಲ. ಇನ್ನ ಉತ್ತರ ಪ್ರದೇಶದಲ್ಲಿ ಸುಮಾರು 15 ಕೋಟಿ ಜನರ ತಿಂಗಳ ಆದಾಯ 10,000 ರೂಪಾಯಿ ಒಳಗೆ. ಸತ್ಯ ಹೀಗಿರ್ಬೇಕಾದ್ರೆ ಬಡತನವನ್ನೇ ನಿರ್ಮೂಲನೆ ಮಾಡಿದ್ವಿ ಅನ್ನೋ ಮೋದಿ ಸರ್ಕಾರದ ಸುಳ್ಳಿಗೆ ಏನ್ ಹೇಳ್ಬೇಕು? ಸುಳ್ಳನ್ನೇ ತಮ್ಮ ಮನದೇವರಾಗಿಸ್ಕೊಂಡಿರೋ, ಸುಳ್ಳಲ್ಲೇ ಮುಳುಗೆದ್ದು ಸುಳ್ಳಿನ ಕೋಟೆಯನ್ನೇ ಕಟ್ಟಿ ಜನರನ್ನ ಯಾಮಾರಿಸ್ತಿರೋ ಮೋದಿ ಸರ್ಕಾರದ ಬಗ್ಗೆ ಈ ವಿಡಿಯೋ ನೋಡ್ತಿರೋ ನೀವು ನಿಮ್ ಸುತ್ತಮುತ್ತ ಬಡವರನ್ನ ನೋಡಿಲ್ವಾ? ಹಾಗೇನಾದ್ರೂ ನೋಡಿದ್ರೆ ಮೋದಿಯವರೇ, ಬಡತನದ ಪ್ರಮಾಣನೂ ಇಳಿದಿಲ್ಲ, ನೀವ್ ಹೇಳಿದ 15 ಲಕ್ಷ ದುಡ್ಡು ಬಂದಿಲ್ಲ, ನೀವು ಕೊಟ್ಟಿರೋದೆಲ್ಲ ಸುಳ್ಳು ಅಂಕಿಅಂಶ ಅಂತ ನಿಮ್ಮ ಸಾಮಾಜಿಕ ಜಾಲತಾಣಗಳ ಮುಖಾಂತರ ಪೋಸ್ಟ್ ಮಾಡಿ ಈ ವಿಷಯ ಮೋದಿ ಅವ್ರಿಗೆ ಮುಟ್ಟುವ ಹಾಗೆ ಮಾಡಿ. ಧನ್ಯವಾದಗಳು.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.